ಬರ್ಲಿ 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 ಇರ ಇರ ಆಯ್ತು. Sir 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 ಇಲ್ಲಿ ಬನ್ನಿ ಸರ್ ಸರ್ ಸರಿ ಸರ್.
ಅಲ್ಲ, ಈಗ ಕಾಗದ ಪತ್ರ ಕಾಗದ ಪತ್ರ ಸಮಿತಿಗೆ
ಅಧ್ಯಕ್ಷರು ಬದಲಾವಣೆ ಮಾಡ್ಬೇಕಂತಿದ್ದಾರೆ ಸರ್.
ಸ್ವಲ್ಪ ನೋಡಿ, ದಯಮಾಡಿ ಕೈ ಮುಗಿತೀನಿ, ಸ್ವಲ್ಪ ದಯಮಾಡಿ ನನಗೆ ಇದು ಮಾಡಿ.
ಬಿಡಿ ಬಿಡಿ ಬಿಡಿ.
ಸ್ವಲ್ಪ ದಯಮಾಡಿ ನನಗೆ ಇದು ಮಾಡಿ.
ಹಾ ಸರ್, ಬಿಡಿ ಬಿಡಿ ಬಿಡಿ.
ಬಿಡ್ರ ಮರೆ, ಬಿಡ್ರ, ಹೋಗ್ಲಿ ಬಿಡ್ರ, ಬಿಡ್ರ. ಅವ್ರು ಬೇಡ ಅಂತ ಬಿಡ್ರ ಮರೆ, ಮಾತಾಡ್ಬಿಡಿ.
ಬನ್ರಿ ಈ ಕಡೆ.
ಅಲ್ಲ, ಈಗ ಕಾಗದ ಪತ್ರ ಕಾಗದ ಪತ್ರ ಸಮಿತಿಗೆ
ಅಧ್ಯಕ್ಷರು ಬದಲಾವಣೆ ಮಾಡ್ಬೇಕಂತಿದ್ದಾರೆ ಸರ್.
ಸ್ವಲ್ಪ ನೋಡಿ, ದಯಮಾಡಿ ಕೈ ಮುಗಿತೀನಿ, ಸ್ವಲ್ಪ ದಯಮಾಡಿ ನನಗೆ ಇದು ಮಾಡಿ.
ಬಿಡಿ ಬಿಡಿ ಬಿಡಿ.
ಸ್ವಲ್ಪ ದಯಮಾಡಿ ನನಗೆ ಇದು ಮಾಡಿ.
ಹಾ ಸರ್, ಬಿಡಿ ಬಿಡಿ ಬಿಡಿ.
ಬಿಡ್ರ ಮರೆ, ಬಿಡ್ರ, ಹೋಗ್ಲಿ ಬಿಡ್ರ, ಬಿಡ್ರ. ಅವ್ರು ಬೇಡ ಅಂತ ಬಿಡ್ರ ಮರೆ, ಮಾತಾಡ್ಬಿಡಿ.
ಬನ್ರಿ ಈ ಕಡೆ.
ಅಲ್ಲ, ಈಗ ಕಾಗದ ಪತ್ರ ಕಾಗದ ಪತ್ರ ಸಮಿತಿಗೆ
ಅಧ್ಯಕ್ಷರು ಬದಲಾವಣೆ ಮಾಡ್ಬೇಕಂತಿದ್ದಾರೆ ಸರ್.
ಸ್ವಲ್ಪ ನೋಡಿ, ದಯಮಾಡಿ ಕೈ ಮುಗಿತೀನಿ, ಸ್ವಲ್ಪ ದಯಮಾಡಿ ನನಗೆ ಇದು ಮಾಡಿ.
ಬಿಡಿ ಬಿಡಿ ಬಿಡಿ.
ಸ್ವಲ್ಪ ದಯಮಾಡಿ ನನಗೆ ಇದು ಮಾಡಿ.
ಹಾ ಸರ್, ಬಿಡಿ ಬಿಡಿ ಬಿಡಿ.
ಬಿಡ್ರ ಮರೆ, ಬಿಡ್ರ, ಹೋಗ್ಲಿ ಬಿಡ್ರ, ಬಿಡ್ರ. ಅವ್ರು ಬೇಡ ಅಂತ ಬಿಡ್ರ ಮರೆ, ಮಾತಾಡ್ಬಿಡಿ.
ಬನ್ರಿ ಈ ಕಡೆ.
ಅಲ್ಲ, ಈಗ ಕಾಗದ ಪತ್ರ ಕಾಗದ ಪತ್ರ ಸಮಿತಿಗೆ
ಅಧ್ಯಕ್ಷರು ಬದಲಾವಣೆ ಮಾಡ್ಬೇಕಂತಿದ್ದಾರೆ ಸರ್.
ಸ್ವಲ್ಪ ನೋಡಿ, ದಯಮಾಡಿ ಕೈ ಮುಗಿತೀನಿ, ಸ್ವಲ್ಪ ದಯಮಾಡಿ ನನಗೆ ಇದು ಮಾಡಿ.
ಬಿಡಿ ಬಿಡಿ ಬಿಡಿ.
ಸ್ವಲ್ಪ ದಯಮಾಡಿ ನನಗೆ ಇದು ಮಾಡಿ.
ಹಾ ಸರ್, ಬಿಡಿ ಬಿಡಿ ಬಿಡಿ.
ಬಿಡ್ರ ಮರೆ, ಬಿಡ್ರ, ಹೋಗ್ಲಿ ಬಿಡ್ರ, ಬಿಡ್ರ. ಅವ್ರು ಬೇಡ ಅಂತ ಬಿಡ್ರ ಮರೆ, ಮಾತಾಡ್ಬಿಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.